ಬಗ್ಗೆ ನಮ್ಗೆ ಡೌಟ್ ಇದೆ, ಕ್ಯಾನ್ಸರ್ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಇನ್ನೂ ರಿಪೋರ್ಟ್ ಬಂದಿಲ್ಲ ಅಂಥವ್ರು, ಮತ್ತು ಕೇವಲ ಗಡ್ಡೆಗಳಿದಾವೆ ಅವೇನಂತ ಗೊತ್ತಿಲ್ಲ ಅನ್ನುವಂಥವ್ರು, ಬ್ರೈನ್ ಟ್ಯೂಮರ್ ಆಗಿರುವಂಥವ್ರು, ಆಮೇಲೆ ಹಿಂದೊಮ್ಮೆ ಕ್ಯಾನ್ಸರ್ ಬಂದು ಹೋಗಿ ಮತ್ತೊಮ್ಮೆ ಬಂದಿರುವಂಥವ್ರು, ಒಟ್ಟಾರೆ ಕ್ಯಾನ್ಸರಿಗೆ ಸಂಬಂಧಪಟ್ಟಂತ ಯಾರ್ಯಾರು ಬಂದಿದ್ದೀರೋ ಅವರೆಲ್ಲರೂ ಗಮನ ಕೊಟ್ಟು ಯಾವುದೇ ಥರದ ಗೊಂದಲ ಇಲ್ಲದೆ ನಾನು ಹೇಳೋದನ್ನ ಪೂರ್ತಿಯಾಗಿ ಗಮನ ಕೊಟ್ಟು ಕೇಳಬೇಕು. ಈ ಮಾಹಿತಿ ಕೊಡೋದು ಮುಗಿಯುವವರೆಗೂ ಪರಸ್ಪರನೂ ಮಾತನಾಡಬಾರ್ದು, ರಿಂಗ್ ಬರಬಾರ್ದು ಫೋನಲ್ಲಿ, ಮತ್ತು ಕುತೂಹಲ ಬಂತು ಅಂತ ಪ್ರಶ್ನೆನೂ ಕೇಳಿಬಿಡಬಾರ್ದು ಮಧ್ಯದಲ್ಲಿ. ಮುಗಿದ ಮೇಲೆ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇದೆ ಒಳಗೆ ಬಂದಾಗ ಅಂತ ಹೇಳಿ ಇದನ್ನ ನೆನಪಿಟ್ಕೊಂಡು ವಿಡಿಯೋ ಮಾಡ್ಕೊ. ಯಾರಿಗೆ ವಿಡಿಯೋ ಮಾಡ್ಕೊಳಕ್ ಆಗೋದಿಲ್ಲ ಅಂತವ್ರು ಈಗಾಗಲೇ ವಿಡಿಯೋ ಇರುತ್ತದು ಯೂಟ್ಯೂಬ್ನಲ್ಲಿ, ಇವತ್ತಿಂದೇ ಬೆಳಗಿಂದೇ ಬಂದ್ಬಿಡ್ತದೆ. ಇಲ್ಲ ಅಂದ್ರೆ ನಿಮ್ಮ ನಂಬರ್ ಕಳಿಸಿದ್ರೆ ಅವರು ವಿಡಿಯೋ ಹಾಕ್ತಾರೆ. ಅಂಥವ್ರು ಇರ್ತಾರೆ, ಸಣ್ಣ ಫೋನ್ ತಂದಿರ್ತಾರೆ, ಅವ್ರ ಮನೇಲಿ ವಿಡಿಯೋ ಹೆಸರು ಹೊಡೆದ್ರೆ ಬಂದ್ಬಿಡ್ತದೆ. ಕ್ಯಾನ್ಸರ್ ಅಂತ ಹೊಡೆದು ನನ್ನ ಹೆಸರು ಹೊಡೆದ್ರೆ ಬರುತ್ತೆ. ಇದು ಪ್ರಾರಂಭದ ಮಾಹಿತಿ. ಇನ್ನು ಕಾಯಿಲೆಗೆ ಸಂಬಂಧಪಟ್ಟಂತೆ ನಾನು ಕೆಲವೊಂದಿಷ್ಟು ನಿಮ್ಮ ಮನಸ್ಸಿನಲ್ಲಿರುವಂಥ ಸಂದೇಹಗಳೇನಿದೆ, ಕ್ವಶನ್ಸ್ ಏನಿದೆ, ಅದ್ರ ಬಗ್ಗೆ ಉತ್ತರ ಹೇಳ್ತೀನಿ. ಈಗ ನೀವೇನು ಪ್ರಶ್ನೆ ಕೇಳ್ತೀರ ನಂಗೆ ಗೊತ್ತಿದೆ, ಅದೇ ಪ್ರಶ್ನೆ ನಾನೇ ಕೇಳಿ ನಿಮ್ಗೆ ಉತ್ತರ ಹೇಳ್ತೀನಿ, ನೀವು ಕೇಳೋದು ತಪ್ಪುತ್ತೆ. ನನಗೆ ಭೇಟಿ ಆದ್ರು ಅಂತ ತಿಳ್ಕೊಳ್ಳಿ, ಕ್ಯಾನ್ಸರ್ನವ್ರು ಯಾರೇ ಭೇಟಿ ಆಗ್ಲಿ, ಇಲ್ಲಿ ಬಂದವ್ರು ಯಾರೇ ಭೇಟಿ ಆಗ್ಲಿ, ಮೊದಲೇ ಪ್ರಶ್ನೆ ಏನ್ ಕೇಳ್ತಾರೆ ಅಂದ್ರೆ ನಿಮ್ದು ಯಾವ್ದು ಕ್ಯಾನ್ಸರ್ ಇದೆ ಅದನ್ನ ನನ್ನ ಮುಂದೆ ಹೇಳ್ತಾರೆ. ನಮ್ಗೆ ಬ್ಲಡ್ ಕ್ಯಾನ್ಸರ್ ಇದೆ, ಬೋನ್ ಕ್ಯಾನ್ಸರ್ ಇದೆ, ಓರಿಯನ್ ಕ್ಯಾನ್ಸರ್ ಇದೆ ಅಂತ ಹೇಳ್ತಾರೆ. ಅಥವಾ ಇದು ಕೊಡೋದು ಯಾವ ಕ್ಯಾನ್ಸರ್ಗೆ ಅಂತ ಕೇಳ್ತಾರೆ ಔಷಧಿ. ಇದು ಮೊದಲೇ ಪ್ರಶ್ನೆ. ಕ್ಯಾನ್ಸರ್ನಲ್ಲಿ ಒಟ್ಟು ನಲವತ್ತು ಟೈಪ್ ಕ್ಯಾನ್ಸರ್ ಇದೆ. ಎಲ್ಲ ಕ್ಯಾನ್ಸರ್ಗೂ ಇದೇ ಔಷಧಿ. ನಿಮ್ಗೆ ಯಾವ ಕ್ಯಾನ್ಸರ್ ಇದೆ ಅಂತ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ವಾ? ನಿಮ್ದು ಯಾವ ಕ್ಯಾನ್ಸರ್ ಇದೆ ಅಂತ ಹೇಳಕ್ಕೆ ಶುರು ಮಾಡಿದ್ರೆ ಒಂದೂವರೆ ದಿವಸ ಆಗುತ್ತೆ. ಅದಕ್ಕೆ ಅದನ್ನು ಹೇಳುವ ಅವಶ್ಯಕತೆ ಇಲ್ಲ. ಮೊದಲಿಂದ ಇದೇ ಪದ್ಧತಿ ಮಾಡಿ. ಇದು ಮೊದಲನೇ ಪ್ರಶ್ನೆ. ಎರಡನೇದು ಯಾವ ಪ್ರಶ್ನೆ ಅಂದ್ರೆ ಸ್ಟೇಜ್ ಹೇಳ್ತಾರೆ. ಫಸ್ಟ್ ಸ್ಟೇಜ್ ಇದೆ, ಸೆಕೆಂಡ್ ಸ್ಟೇಜ್ ಇದೆ, ನಾಲ್ಕನೇ ಸ್ಟೇಜ್ ಇದೆ ಅಂತ ಹೇಳ್ತಾರೆ. ಇಲ್ಲ ಅಂದ್ರೆ ಹಿಸ್ಟ್ರಿ ಹೇಳ್ತಾರೆ. ಇಷ್ಟು ಕಡೆ ತೋರಿಸ್ಕೊಂಡಿದೀವಿ, ಅಷ್ಟು ಕಡೆ ತೋರಿಸ್ಕೊಂಡಿದೀವಿ, ಎಷ್ಟು ಖರ್ಚು ಮಾಡಿದೀವಿ, ಹೊಲ ಮಾರ್ಕೊಂಡಿದೀವಿ, ತುಂಬಾ ಆಸ್ಪತ್ರೆ ಓಡಾಡಿದೀವಿ, ನಮ್ದು ಈ ತರದ ಕ್ಯಾನ್ಸರ್ ಇದೆ, ಈಗ ಫಸ್ಟ್ ಸ್ಟೇಜ್ ಇತ್ತು, ಈಗ ನಾಲ್ಕು ಸ್ಟೇಜ್ ಇದೆ ಅಂತ ಹೇಳ್ತಾರೆ. ಅದು ಯಾವುದೇ ಸ್ಟೇಜ್ ಇರಲಿ, ನಾನು ಪೇಷಂಟನ್ನು ನೋಡಿದ ಮೇಲೆ ಇವ್ರಿಗೆ ಗುಣ ಆಗುತ್ತೋ ಇಲ್ಲ ಅನ್ನೋದನ್ನ ಅವ್ರ ನಾಡಿ ಮೇಲೆ ನಾನು ಕಂಡು ಹಿಡಿತೀನಿ. ಅವಾಗ ಅವ್ರಿಗೆ ಬೇಡ ಔಷಧಿ ಅನ್ನೋದಾದ್ರೆ ಅವ್ರ ಮನೆಯವ್ರ ಮುಂದೆ ಹೇಳಿರ್ತೀವಿ. ಅಪರೂಪಕ್ಕೆ ಯಾರ್ದೋ ಒಬ್ರದ್ದು ಇರ್ತದೆ. ಆದ್ರೆ ಯಾವುದೇ ಸ್ಟೇಜ್ನವರು ಇಲ್ಲಿಗೆ ಬಂದಿದ್ರು ಕೂಡ ಅವ್ರಿಗೆ ಔಷಧಿ ಕೊಡ್ತೀವಿ. ಹೀಗಾಗಿ ನನಗೆ ಸ್ಟೇಜ್ ಹೇಳೋ ಅವಶ್ಯಕತೆ ಇಲ್ಲ. ಎರಡನೇದು ಕ್ಲಿಯರ್ ಆಯ್ತಾ? ಮೂರನೇದು, ವಯಸ್ಸು ಎಷ್ಟಾಗಿದೆ ಪೇಷಂಟ್ಗೆ ಅಂತ ಹೇಳ್ತಾರೆ ಭೇಟಿ ಆದ ಕೂಡಲೇ. ಅವ್ರಿಗೆ ಎಪ್ಪತ್ತೈದು ಆಗ್ಯಾವು, ಎಂಬತ್ತಾಗ್ಯಾವು, ಇಲ್ಲ ಐದು ವರ್ಷದ ಮಗು ಇದೆ, ಎರಡೂವರೆ ತಿಂಗಳ ಕೂಸು ಬಂದಿತ್ತು ಒಂದು ಕ್ಯಾನ್ಸರ್, ಅದಕ್ಕೆ ನಾಲ್ಕನೇ ಸ್ಟೇಜ್, ಕೇವಲ ಎರಡೂವರೆ ತಿಂಗಳು, ಅತೀ ಸಣ್ಣ ವಯಸ್ಸಿಂದ. ಆಮೇಲೆ ಗೊತ್ತಾಗಿದ್ದು ಅದು ಗರ್ಭದಲ್ಲೇ ಕ್ಯಾನ್ಸರ್ ಇತ್ತಂತ, ಗುಣ ಆಗಿದೆ ಈಗ ಅದು. ಅದಕ್ಕೆ ನನಗೆ ಯಾವ ವಯಸ್ಸಿನವರು ಹೇಳಬೇಕಾಗಿಲ್ಲ, ತೊಂಬತ್ತೆಂಟು ವರ್ಷದವ್ರಿಗೂ ಔಷಧಿ ಕೊಟ್ಟಿದ್ದೆ. ನಿಮಗೆ ಅನುಕೂಲಕ್ಕೆ ಬೇಗ ಹೋಗ್ಬೇಕು ಅಂತ ನಾನೇ ಪ್ರಶ್ನೆ ಎತ್ತಿದ್ದೀನಿ, ಈ ಪ್ರಶ್ನೆ ಹೇಳೋ ಅವಶ್ಯಕತೆ ಇಲ್ಲ. ಇನ್ನಿದಾದ ಮೇಲೆ ಬಹಳ ಜನ ಹೇಳೋದು ಇನ್ನೊಂದಿದೆ, ಯಾವ್ದಂದ್ರೆ ಅಲ್ಲಿ ಹಿಂದೆ ಮಾತಾಡಬಾರ್ದು, ಆಮೇಲೆ ಬರಿಬೇಕದನ್ನ, ಸೆಷನ್ ನಡೆದ ಬರಿಬಾರ್ದಲ್ಲಿ. ಕೀಮೋ ಮಾಡಿಸ್ಕೊಂಡಿದ್ರ ಬಗ್ಗೆ ಹೇಳ್ತಾರೆ ನಮ್ಗೆ. ಎಷ್ಟು ಜನ ಮಾಡಿಸಿದ್ರಿ ಒಮ್ಮೆ ಕೈ ಮೇಲ್ ಮಾಡ್ಬೋದಾ ಕೀಮೋ? ಹಾ, ಕೀಮೋ ಆದವರು, ರೇಡಿಯೇಷನ್ ಆದವರು, ಕರೆಂಟ್ ಕೊಡಿಸಿರೋರು, ಆಪರೇಷನ್ ಆಗಿರೋರು, ಇಂಜೆಕ್ಷನ್ ಮಾಡಿಸಿರೋರು ಎಲ್ಲರೂ ಕೈ ಮೇಲ್ ಮಾಡಿ. ಹಾ, ಕೈ ಬಿಡಿ. ಕೀಮೋ ಮಾಡಿಸಿರ್ಲಿ, ಮಾಡಿಸದೇ ಇರಲಿ, ಇನ್ನೂ ಮಾಡಿಸೋದಿರ್ಲಿ, ಅದನ್ನೇ ನನ್ಗತ್ರ ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮಿಚ್ಛೆ, ಮಾಡಿಸ್ಕೋಬೇಕಂದ್ರೆ ಮಾಡಿಸ್ಕೋಬಹುದು, ಬೇಡ ಅಂದ್ರೆ ಬಿಡ್ಬೋದು. ನನ್ನ ಪ್ರಕಾರ ರೇಡಿಯೇಷನ್ ಆಗಿದೆ, ಕರೆಂಟ್ ಆಗಿದೆ, ಇನ್ನೂ ಆಗೋದಿದೆ ಅಂದ್ರೆ ಒಂದೆರಡು ಮಾಡಿಸ್ಕೋಬಹುದು, ಮಾಡಿಸ್ದೇನೂ ಇರ್ಬೋದು. ಇಂಜೆಕ್ಷನ್ ಯಾರು ಮಾಡಿಸ್ಕೊಂಡಿದ್ರಿ ಕೈ ಮೇಲೆ ಮಾಡಿದ್ರಲ್ಲಿ? ಎಷ್ಟರದ್ದು ಮಾಡಿಸಿರಿ? ಎಷ್ಟು ಲಕ್ಷದ್ದು?
ಒಂದು ಎಪ್ಪತ್ತು ಲಕ್ಷ ಆಗತ್ತೆ.
ಎಪ್ಪತ್ತು ಲಕ್ಷ. ಒಂದು ಇಂಜೆಕ್ಷನ್ಗೆ ಎಷ್ಟು?
ಬೋನ್ ಮ್ಯಾರೋ ಮಾಡ್ಕೊಂಡಿವಿ ಸರ್ ನಾವು, ಬೋನ್ ಮ್ಯಾರೋ.
ಹಾ, ಎಪ್ಪತ್ತು ಲಕ್ಷ ಆಗಿದೆ ಈಗ. ಕೈ ಬಿಡಿ. ಮತ್ತೆ ಯಾರು ಮಾಡಿಸಿರಿ? ಮೂವತ್ತು ಸಾವಿರದ್ದು, ಒಂದು ಲಕ್ಷದ ಇಂಜೆಕ್ಷನ್ ಎಷ್ಟು ಮಾಡಿಸಿರಮ್ಮ?
ಅದೇ ಹದಿಮೂರು ಮಾಡ್ತೀವಿ ಸರ್.
ಹದಿಮೂರು ಮಾಡಿಸಿದೆ. ಹಾ, ತರ್ಟಿ ಫೋರ್ ತೌಸಂಡ್ ಅದು ಮಾಡಿಸಿ.
ಹದಿನೈದು ಸಾವಿರ ಸರ್.
ಹಾ, ನನ್ನ ಹತ್ರ ಬಂದಿರೋರು ಹೇಳಿದ್ರು ಒಬ್ರು ಐದು ಲಕ್ಷ ಹದಿನೈದು ಸಾವಿರದಿಂದ ಇಂಜೆಕ್ಷನ್ ಬಂದಿದೆ ಅಂತ ಒಂದು ಕ್ಯಾನ್ಸರ್ಗೆ. ಅಂಥವ್ನವರು ಮೂವತ್ತೈದು ಮಾಡಿಸ್ಕೊಂಡು ಬಂದಿದ್ರಿ. ಐದು ಲಕ್ಷ ಹದಿನೈದು ಸಾವಿರದ ಒಂದ್ ಲಕ್ಷದ ಒಬ್ರು ಮೂವತ್ತೆಂಟು ಮಾಡಿಸ್ಕೊಂಡು ಬಂದಿದ್ರು. ಮತ್ತೆ ಅಷ್ಟೆಲ್ಲ ಮಾಡಿಸಿದ ಮೇಲೆ ಆರಾಮಾಗ್ಬೇಕಾಗಿತ್ತಲ್ಲ, ಯಾಕೆ ಬಂದ್ರು ಅಂದ್ರೆ ಕೆಲವೊಂದು ಅವ್ರಿಗೆ ದೇಹಕ್ಕೆ ಒಗ್ಗಿರೋದಿಲ್ಲ, ಆರಾಮಾಗಿರೋದಿಲ್ಲ. ಹೀಗಾಗಿ ಈ ನಾಲ್ಕು ವಿಷಯವನ್ನ ನನ್ನ ಹತ್ರ ಹೇಳೋ ಅವಶ್ಯಕತೆ ಇಲ್ಲ. ಮಾಡಿಸಿದ್ರೆ ಮಾಡಿಸೋಯ್ತು, ನಿಮಗೆ ಕೊಟ್ಟಿದ್ದೀನಿ ವಿಚಾರವನ್ನ. ಅಕಸ್ಮಾತ್ ಒಂದೆರಡು ಮಾಡಿಸ್ಕೊಳ್ಬೇಕಿದ್ರೆ ನಿಮ್ಮಿಚ್ಛೆಗೆ ಬಿಟ್ಟಿದ್ದು. ನನ್ನ ಹತ್ರ ಬಂದಿರೋರು ಯಾರು ಮಾಡಿಸ್ಕೊಳ್ಳೋದಿಲ್ಲ.
ಆಮೇಲೆ ನಾನು ಎರಡನೇ ಬಾರಿ ಅವ್ರು ಮಾತಾಡ್ಸ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ, ಇದೇ ಮೊದಲ ಬಾರಿ ಬಂದವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಹೀಗಾಗಿ ಈ ವಿಷಯ ನನ್ನ ಹತ್ರ ಚರ್ಚೆ ಮಾಡೋ ಹಂಗಿಲ್ಲ. ಇದು ಪ್ರಾರಂಭದಲ್ಲಿ ನೀವು ನನಗೆ ಕೇಳಬೇಕಾದಂತ ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ಶುಗರ್ ಇದೆ ಕ್ಯಾನ್ಸರ್ನವ್ರಿಗೆ ಹೆಂಗ್ರಿ ಅಂತ ಕೇಳೋರಿದ್ದಾರೆ. ಶುಗರ್ ಇದ್ರೆ ಆ ಔಷಧದಲ್ಲಿ ಜೇನುತುಪ್ಪ ಇರುತ್ತೆ, ಅದನ್ನು ಎರಡು ಮೂರು ಹಣಿ ಹಾಕಿ ಕುಡಿದ್ರೆ ಸಾಕು. ಮತ್ತು ಶುಗರ್ಗೆ ಸಂಬಂಧಪಟ್ಟಂತ ಇಂಗ್ಲಿಷ್ ಔಷಧಿಯನ್ನ ಇದರ ಜೊತೆಗೆ ತಗೋಬಹುದು. ಇನ್ನು ಬೇರೆ ಯಾವುದೇ ಕಾಯಿಲೆಗೆ ಸಂಬಂಧಪಟ್ಟಂತೆ ನಾವು ಹಾರ್ಟ್ ಟ್ರಬಲ್ ಮಾತ್ರೆ ತಗೋತಾ ಇದೀವಿ ಅಂದ್ರೆ ಇದ್ರ ಜೊತೆಗೆ ತಗೋಬಹುದು. ಯಾವುದೇ ಕಾಯಿಲೆ ಇದ್ರೂ ತಗೋಬಹುದು ಪ್ರಾರಂಭದಲ್ಲಿ, ಆಮೇಲೆ ಅದು ಗುಣ ಆಗುತ್ತೆ, ಬಿಡ್ಬೋದು. ಪ್ರಶ್ನೆಗಳ ಕ್ಲಿಯರ್ ಆಯ್ತಲ್ವಾ? ಗುಪ್ತ ಕಾಯಿಲೆ ಇದೆ, ಕ್ಯಾನ್ಸರ್ನವ್ರಿಗೆ ಎಚ್ ಐ ವಿ ಇದೆ, ಅವರು ಒಳಗಡೆ ಬಂದಾಗ ಕೇಳ್ಬೋದು. ಅಲ್ಲಿ ಅದಕ್ಕೆ ಉತ್ತರ ಹೇಳ್ತೀನಿ, ಬಹಿರಂಗ ಹೇಳೋದಿಲ್ಲ. ಒಬ್ರ ಇಬ್ಬರು ಇರ್ತಾರೆ ಆ ಥರದವ್ರು. ಅದನ್ನ ಬಿಟ್ಟು ಇನ್ನೂ ಏನೋ ಕೇಳೋದಿದೆ, ಅವಾಗ ಒಳಗಡೆ ಬಂದಾಗ ಕೇಳು. ಆದ್ರೆ ನಾ ಇಷ್ಟೆಲ್ಲ ಹೇಳಿದ ಮೇಲೂ ನಾನು ಹೇಳಿದ್ದೇ ಕೇಳಿದ್ರೆ ಏನ್ ಪನಿಷ್ಮೆಂಟ್ ಗೊತ್ತಾ? ರಾತ್ರಿ ಎಂಟು ಗಂಟೆವರೆಗೂ ಅವ್ರಿಗೆ ಔಷಧಿ ಕೊಡಲ್ಲ. ನಾ ಹೇಳಿದ್ದೇ ಕೇಳಿದ್ರೆ, ನಮ್ಮ ಕಿಮೋ ಅದಾವ್ರಿ ಅಂದ್ರಿ ಅಂದ್ರೆ ಎಂಟು ಗಂಟೆವರೆಗೂ ಔಷಧಿ ಕೊಡೋದಿಲ್ಲ. ಮತ್ತು ಸಾಯಂಕಾಲ ಹೋಗುವಾಗ ಫ್ರೀ ಔಷಧಿ ಕೊಡ್ತೀವಿ ಅವ್ರಿಗೆ. ಇದಕ್ಕೆ ತಯಾರಿದ್ರೇನೆ ಪ್ರಶ್ನೆ ಕೇಳ್ಬೇಕು. ಇನ್ನು ಮುಂದಿನ ಇದು ಕಾರ್ಡ್ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಕರಪತ್ರ, ಕ್ಯಾನ್ಸರ್ದ ಹಿಸ್ಟ್ರಿ ಇದೆ. ನಾವೆಲ್ಲ ಇವತ್ತು ವಿದ್ಯಾವಂತರಿದ್ದೀವಿ. ಒಂದ್ ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡುವಂತ ವಿಷಯ ಏನು ಅಂದ್ರೆ, ಈಗ ಒಂದು ವರ್ಷದಲ್ಲಿ ಬಂದಂತ ಮಾಹಿತಿಯ ಪ್ರಕಾರ ಈಗ ಸದ್ಯ ಭಾರತದಲ್ಲಿ ಮೂರು ಕೋಟಿ ಜನ ಕ್ಯಾನ್ಸರ್ನವರು ಇದ್ದಾರೆ. ಪ್ರತಿ ಗ್ರಾಮ ಗ್ರಾಮಗಳಲ್ಲಿಯೂ ಸಹಿತ ಕ್ಯಾನ್ಸರ್ನವರು ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆಗೆ ಹೊಸಬ್ರು ಐದೂವರೆ ಸಾವಿರ ಜನ ಸೇರ್ಪಡೆ ಆಗ್ತಾ ಇದ್ದಾರಂತೆ ಒಂದು ಒಂದು ದಿನಕ್ಕೆ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಅಷ್ಟೊತ್ತಿಗೆ ಭಾರತದಲ್ಲಿ ಹದಿನೈದು ಕೋಟಿ ಜನ ಆಗ್ತಾರಂತೆ. ಆಗ್ಲಿ ಬಿಡ್ರಿ, ನಮ್ಗೆ ಯಾಕೆ ಅನ್ಬಾರ್ದು, ನಮ್ದೊಂದು ಔಷಧಿ ಕೊಟ್ಬಿಡಿ, ಇದೆಲ್ಲ ಯಾಕೆ ಹೇಳ್ತೀರಿ ಅನ್ಬಾರ್ದು. ಹೀಗೆ ಮುಂದುವರೆದ್ರೆ ಮೊನ್ನೆ ಒಬ್ಬ ವಿದೇಶದ ವ್ಯಕ್ತಿ ಹೇಳಿದಾನೆ, ಜಗತ್ತಿಗೆ ಕ್ಯಾನ್ಸರ್ ಕ್ಯಾಪಿಟಲ್ ಕಂಟ್ರಿ ಯಾವುದು ಅಂದ್ರೆ ಭಾರತ ಅಂತ ಹೇಳಿದ್ದಾನೆ. ನನಗೆ ಬಹಳಷ್ಟು ನಿದ್ದೆ ಬಂದಿಲ್ಲ ಅವತ್ತು ರಾತ್ರಿ ಎಲ್ಲ. ಅದಕ್ಕೆ ನಾನು ಕ್ಯಾನ್ಸರ್ ಈ ಈ ಸಂದರ್ಭದಲ್ಲಿ ಪ್ರತಿದಿನ ಇಷ್ಟ್ಯಾಕೆ ಹೆಚ್ಚಾಗ್ತಾ ಇದೆ, ಕ್ಯಾನ್ಸರ್ ಕಾಯಿಲೆಯವರು ಇಷ್ಟ್ಯಾಕೆ ಜಾಸ್ತಿ ಆಗ್ತಾ ಇದ್ದಾರೆ ಅನ್ನೋದನ್ನ ಇದರ ಬರ್ದಿದ್ದೀನಿ. ಇದನ್ನ ಓದಿ ನೀವು ಮನೆಯಲ್ಲಿ ಸರಿಯಾಗಿ ಪಾಲಿಸಿದ್ರೆ ಕ್ಯಾನ್ಸರ್ ಬರುವಂತದ್ದು ತೊಂಬತ್ತೊಂಬತ್ತು ಭಾಗ ನಿಯಂತ್ರಣ ಆಗ್ತದೆ.
ನಮ್ಮ ಮನೆಯಲ್ಲಿರೋ ಮಕ್ಕಳು ಮೊಮ್ಮಕ್ಕಳಿಗೆ ಬರದೇ ಇರೋಂಗಾಗತ್ತೆ. ಇದನ್ನು ಪ್ರೂವ್ ಮಾಡಿದ್ದೀನಿ ನಾನು. ವಿತೌಟ್ ಮೆಡಿಸಿನ್ ಕ್ಯಾನ್ಸರ್ ಅನ್ನ ಗುಣ ಮಾಡೋದ್ರ ಬಗ್ಗೆ ಬರ್ದಿದ್ದೀನಿ. ಮುಂಜಾಗ್ರತೆಗಾಗಿ ಬಹಳಷ್ಟು ವಿಷಯ ಬರ್ದಿದ್ದೀನಿ. ಯಾಕೆ ಬರುತ್ತೆ ಅನ್ನೋದೆಲ್ಲ ಬರ್ದೀನಿ. ಇದನ್ನ ಈ ಕಡೆ ಓದ್ಬೇಕು, ಇಲ್ಲ ಓದಿಸ್ಬೇಕು. ಓದಿಸಿ ನೋಟ್ ಮಾಡಿಕೊಂಡು ಅದನ್ನ ಫಾಲೋ ಮಾಡ್ಬೇಕು ಮನೇಲಿ. ಇದು ವಿನಂತಿ ನಿಮ್ಗೆ. ಈ ಕಡೆ ತಿರುಗಿಸಿದ್ರೆ ಇಲ್ಲಿ ಕ್ಯಾನ್ಸರ್ ಬರಬಾರ್ದು ನಮ್ಗೆ ಅಂದ್ರೆ, ಬಂದಿರೋದು ಬೇಗ ಗುಣ ಆಗ್ಬೇಕಂದ್ರೆ ಏನೇನ್ ತಿಂದ್ರೆ ಒಳ್ಳೇದು ಅಂತ ಬರ್ದೀನಿ. ಯಾವ್ಯಾವ ಆಹಾರ ತಿಂದ್ರೆ ಇದು ಬರೋಲ್ಲ ಅಂತ ಬರ್ದೀನಿ. ಮತ್ತು ಬಂದಿರೋದು ಬೇಗ ಗುಣ ಆಗತ್ತೆ ಅಂತ ಬರ್ದೀನಿ. ಈ ದೊಡ್ಡ ನಗರದಲ್ಲಿರೋರಿಗೆಲ್ಲ ದೊಡ್ಡ ತೊಂದರೆ. ಇದರ ಬರ್ದಿರೋದನ್ನ ನೋಡಿ ಫೋನ್ ಮಾಡಿ ಕೇಳ್ತಾರೆ. ಒಂದು ಇಪ್ಪತ್ತೈದು ಬರೆ ಮಾಡಿದ ಮೇಲೆ ಯಾರೋ ನಮ್ಮ ಹುಡುಗರು ಎತ್ಕೊಂಡಿರ್ತಾರೆ. ಏನಂತ ಕೇಳ್ತಾರೆ ಅಂದ್ರೆ, ನೀವು ಹೇಳಿದ್ ಸಿಗೋಲ್ರಿ ಇಲ್ಲಿ ಅಂತ. ಯಾವ್ದೋ ಸೊಪ್ಪು ಹೇಳಿರ್ತೀವಿ, ಸಿಗಲ್ರಿ. ಹಸು ಹಾಲು ಹೇಳಿರ್ತೀವಿ, ಸಿಗಲ್ರಿ ಅಂತ. ಕೋಕೋ ಕೋಲಾ ಏನ್ ಮನ್ಯಾಗ ಇರ್ತಾವ. ಏನು ತಿಂದ್ರೆ ಒಳ್ಳೇದು ಅಂತ ಬರ್ದೀನಿ. ಓದ್ಬೇಕು, ಹುಡುಕ್ಬೇಕು, ತಿನ್ಬೇಕು. ಈ ಕಡೆ ಕ್ಯಾನ್ಸರ್ ಬರಬಾರ್ದು ಅಂದ್ರೆ, ಬಂದಿರೋದು ಬೇಗ ವಾಸಿ ಆಗ್ಬೇಕು ಅಂದ್ರೆ ಏನ್ ತಿನ್ಬಾರ್ದು ಅಂತ ಬರ್ದಿ. ಅದಷ್ಟೇ ನೋಡ್ಬೇಕು, ಉಳಿದದ್ದೆಲ್ಲ ನೆನಪು ಮಾಡಬಾರ್ದು. ರಾತ್ರಿ ದ್ಯುತಿ ಅಂತೇಳಿ ಯಾರಿಗೋ ಕೊಬ್ಬರಿ ನೆನಪಾಯ್ತು ಅಂದ್ರೆ ಅದನ್ನ ಕೇಳಬಾರ್ದು. ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತಿದೆ, ಅದನ್ನ ಓದ್ಬೇಕು, ಅದನ್ನ ಫಾಲೋ ಮಾಡ್ಬೇಕು. ಇರ ಬರ್ದೀನಿ, ಮೈದಾ ಹಿಟ್ಟು ತಿನ್ಬಾರ್ದು ಅಂತ ಬರ್ದಿ, ಬ್ರೆಡ್ ತಿನ್ಬಾರ್ದು ಅಂತ ಬರ್ದೀನಿ. ಒಬ್ಬ ಒಂದು ನಲವತ್ತು ಬಾರಿ ಫೋನ್ ಮಾಡ್ದ, ಪಾಪ ಏನೋ ಇರ್ಬೋದು ಅಂತ ತಗೊಂಡು ಮಾತಾಡಿದ್ರೆ, ಬ್ರೆಡ್ ಬೇಡ ಆದ್ರೆ ಟೋಸ್ಟ್ ತಿನ್ಬೋದೇನ್ರಿ ಅಂತ ಕೇಳ. ಏ ದೊಡ್ಡ ಸಮಸ್ಯೆ ಅವಂಗ, ಯಾಕ ಅವ ಇರೋದೇ ಅದ್ರ ಮೇಲೆ. ಮೈದಾ ಹಿಟ್ಟು ತಿಂದ್ರೆ ಗುಣ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ ಅದು ಸಕಾಲದಲ್ಲಿ ಜೀರ್ಣ ಆಗೋದಿಲ್ಲ. ಎಲ್ಲರೂ ತಿಳ್ಕೊಳ್ಳಿ, ಬರುವಂತ ನೂರ ಎಂಟು ಕಾಯಿಲೆಗಳು ಬರೋದು ಅಜೀರ್ಣದಿಂದಾನೇ, ಕಾನ್ಸ್ಟಿಪೇಷನ್ ಇಂದಾನೇ ಬರ್ತವೆ. ಸರ್ವರೋಗಕ್ಕೂ ಅಜೀರ್ಣವೇ ಕಾರಣ. ಯಾವ ಆಹಾರ ಮೊದಲೇ ಜೀರ್ಣ ಆಗಿರುತ್ತೋ ಅದು ಒಳಗಡೆ ಹೋಗಿ ಜೀರ್ಣ ಆಗೋದಿಲ್ಲ, ಅಲ್ಲೇ ಉಳಿದ್ರೆ ಕಾಯಿಲೆ ಜಾಸ್ತಿ ಆಗುತ್ತೆ. ಅದಕ್ಕೆ ಮೈದಾ ಬರ್ದೀನಿ. ಇದನ್ನ ನೆನ್ಪಿಟ್ಕೊಂಡು ತಿನ್ಬಾರ್ದು ಅನ್ನೋದನ್ನ ತಿನ್ಬಾರ್ದು. ಇದೆರಡು ವಿಷಯ. ಇಲ್ಲಿ ಕೆಳಗಡೆ ಈಗ ಹೇಳೋದು, ನಾವೇನು ಔಷಧಿ ಕೊಡ್ತೀವಿ ಇವತ್ತು, ಆ ಔಷಧಿಯನ್ನ ಹೇಗೆ ತಗೊಳ್ಬೇಕು, ಎಷ್ಟು ತಗೋಬೇಕೋ, ಯಾವಾಗ ತಗೋಬೇಕು ಅನ್ನೋದನ್ನ ಹೇಳ್ತೀನಿ. ವಿಡಿಯೋ ಇರುತ್ತೆ, ಈಗಲೂ ಕೆಲವರು ಮಾಡ್ಕೊಳ್ಳಿ, ಅದನ್ನ ನೋಡಿ ಔಷಧಿ ಮಾಡಿ.
ಈಗ ಔಷಧಿ ಕೊಡ್ತೀವಿ, ಹೋದವರ ಮನೆ ಬಿಚ್ಚುತ್ತೀವಿ, ಏನಂತ ಗೊತ್ತಾಗೋದಿಲ್ಲ, ಫಸ್ಟ್ ಫೋನ್ ತಗೋತೀವಿ, ಏ ಮಾಡೋ ಡಾಕ್ಟರ್ಗೆ. <laughs> ಅದಾಗಬಾರ್ದು ಅಂತ ಹಿಂಗೆ ಸಿಸ್ಟಮ್ ಮಾಡಿದೀವಿ. ಕೇವಲ ಕಾರ್ಡಲ್ಲಿ ಓದಿದ್ರು ಮಾಡ್ಬೋದು. ಇನ್ನು ಕೆಲವೊಂದಿಷ್ಟು ಮಾಹಿತಿಯನ್ನ ನಿಮಗೆ ವಿಡಿಯೋದಲ್ಲಿ ಹೇಳಿರ್ತೀನಿ. ಇಲ್ಲಿ ಬರ್ದಿದ್ದೀನಿ, ಬೆಳಿಗ್ಗೆ ಒಂದು ಲೋಟ ನೀರು ಅಂತ ಬರುತ್ತೆ. ನಾವು ಲೋಟ ಅಂತಾರೆ, ವಾಟೆ ಅಂತಾರೆ, ಗ್ಲಾಸ್ ಅಂತಾರೆ. ಹ್ಮ್ ಇಷ್ಟು ಲೋಟ ಇದ್ರೆ ಸಾಕು. ಕಾಯಿಸಿ ನೀರನ್ನ ವಾರ್ಮ್ ಆಗಿ ಮಾಡ್ಕೋಬೇಕು. ಉಗುರು ಬೆಚ್ಚಗಿನ ನೀರು, ಬಹಳ ಬಿಸಿ ಇರಬಾರ್ದು, ಸಾಮಾನ್ಯವಾದ ಬಿಸಿ. ಚಮಚ ಅಂದ್ರೆ ಇಂಥದ್ದು ಸಣ್ಣದು. ಒಂದು ಲೋಟ ಉಗುರು ಬೆಚ್ಚಗಿನ ನೀರಲ್ಲಿ ಬೆಳಿಗ್ಗೆ ಬರೀ ಹೊಟ್ಟೆಲಿ ಮೂರು ಚಮಚ ಔಷಧಿ ಹಾಕಿ ಸೇವಿಸಬೇಕು ಅಂತ ಬರೆದು ಬ್ರಾಕೆಟ್ ಅಲ್ಲಿ ಗ್ಲಾಸ್ ಬಾಟಲ್ ಅಂತ ಬರೆದಿದ್ದೀನಿ. ಅವನು ತೋರಿಸ್ತಾ ಇದ್ದಾನೆ. ಎರಡು ಬಾಟ್ಲಿ ಇರುತ್ತೆ, ಒಂದಾದ್ಮೇಲೆ ಒಂದು ಉಪಯೋಗಿಸ್ಬೇಕು, ಗೊತ್ತಾಯ್ತಾ? ಮೂರು ಚಮಚ ಹಾಕಿ ಸೇವಿಸಬೇಕು ಅಂತ ಹೇಳಿದ್ದೀನಲ್ಲ, ಅದನ್ನ ಎಲ್ಲರೂ ಪ್ರಾರಂಭದ ಒಂದು ತಿಂಗಳಲ್ಲಿ ಒಂದೂವರೆ ಚಮಚ ಹಾಕಿ ಕುಡಿಬೇಕು. ಒಂದ್ ತಿಂಗಳಾದ್ಮೇಲೆ ಮೂರು ಚಮಚ ಅಂದ್ರೆ ಹೇಳೋದ್ರಲ್ಲಿ ಅರ್ಧ. ಇದು ಬೆಳಿಗ್ಗೆ. ಮಧ್ಯಾಹ್ನ ಮತ್ತು ಅದೇ ರೀತಿ ನೀರು, ಉಗುರು ಬೆಚ್ಚಗಿನ ನೀರು ಮಧ್ಯಾಹ್ನ ಊಟ ಮಾಡೋದಕ್ಕಿಂತ ಮೊದಲು ಒಂದ್ ತಾಸು ಅಥವಾ ಅರ್ಧ ತಾಸು ಮೊದಲು ಸೇವನೆ ಮಾಡ್ಬೋದು. ಒಂದು ಲೋಟ ಉಗುರು ಬೆಚ್ಚಗೆ ನೀರಲ್ಲಿ ಒಂದು ಚಮಚ ವೀಟ್ ಗ್ರಾಸ್ ಪೌಡರ್ ಅಂದ್ರೆ ಗೋಧಿ ಹುಲ್ಲಿನ ಪುಡಿ ಹಾಕಿ ಕುಡಿ. ಒಂದ್ ತಿಂಗಳ ಕಾಲ ಇದನ್ನ ಅರ್ಧ ಚಮಚ ಹಾಕಿ ಕುಡಿ. ಮತ್ತೆ ರಾತ್ರಿ ಸೇಮ್ ನೀರು, ಉಗುರು ಬೆಚ್ಚಗೆ ನೀರು, ಅರ್ಧ ಚಮಚ ಅಮರನಾಥ್ ಭಸ್ಮ ಅಂತ ಇರುತ್ತೆ. ಆ ಪೌಡರ್ ಹೆಸರು ಅಮರನಾಥ್ ಭಸ್ಮ. ಅದನ್ನ ಅರ್ಧ ಚಮಚ ಅಂತ ಬರ್ದಿದ್ದೀನಿ. ಅದನ್ನ ಅರ್ಧ ಚಮಚ ಹಾಕಬಾರ್ದು, ಅರ್ಧದ್ರಲ್ಲಿ ಅರ್ಧ ಅಂದ್ರೆ ಕಾಲು ಭಾಗ, ಪಾವ್ ಚಮಚ, ಕ್ವಾರ್ಟರ್ ಸ್ಪೂನ್ ಅಂತಾರಲ್ಲ ಅಷ್ಟು ಹಾಕ್ಬೇಕು. ಅದರೊಳಗೆ ಒಂದು ಚಮಚ ಜೇನುತುಪ್ಪ ಅಂತ ಬರ್ದಿದೆ, ಅದನ್ನ ಅರ್ಧ ಚಮಚ ಜೇನುತುಪ್ಪ ಹಾಕಿ ಹಾಕಿ ಕಲಿಸಿಕೊಂಡು ರಾತ್ರಿ ಊಟದಕ್ಕಿಂತ ಮೊದಲು ಸೇವನೆ ಮಾಡಿ. ಇದು ಮೂರು ಔಷಧಿ ಸೇವಿಸುವುದು. ಸ್ಪಷ್ಟ ಆಯ್ತಲ್ವಾ? ಹಾ, ಮೂರು ಔಷಧಿನ ಉಗುರು ಬೆಚ್ಚಗೆ ನೀರಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಆಹಾರ ಸೇವಿಸೋದಕ್ಕಿಂತ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಮೊದಲು ಔಷಧಿಯನ್ನ ಸೇವಿಸೋದು. ಬೆಳಗಿನ ಔಷಧಿಯನ್ನ ಸೂರ್ಯೋದಯಕ್ಕೆ ಮೊದಲೇ ಸೇವಿಸ್ಬೇಕು. ಅಷ್ಟೊತ್ತಿಗಾಗಲೇ ಸ್ನಾನ ಆದರೆ ತುಂಬಾ ಒಳ್ಳೆಯದು, ಇದು ಬಹಳ ಡೇಂಜರು. ಇನ್ನು ಒಂದು ಮೂಗಿನಲ್ಲಿ ಹಾಕುವಂಥದ್ದು ಡ್ರಾಪ್ ಇದೆ, ಆ ಕಿಟ್ಟಲ್ಲಿರುತ್ತೆ. ಇದು ಗಟ್ಟಿಯಾಗಿದ್ರೆ ಅದಲ್ಲ, ಅದು ಗಟ್ಟಿಯಾಗಿದ್ರೆ ಅದನ್ನ ಬಿಸಿನೀರಲ್ಲಿಟ್ಟು ತಿಳಿ ಮಾಡಿಕೊಂಡು ಡ್ರಾಪರ್ ಇರುತ್ತೆ, ಒಂದೊಂದು ಹನಿ ಮೂಗಿಗೆ ಹಾಕ್ಬೇಕು. ಅದನ್ನ ಹಾಕೋದ್ರಿಂದ ಏನೇನಾಗುತ್ತೆ ಅಂತ ಹೇಳ್ತೀನಿ, ನೀವು ಕೇಳೋ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಅಲ್ಲಿದೆ ನೋಡಿ, ಈ ತರದ್ದಿರುತ್ತೆ, ಪ್ರಜ್ಞಾ ಬಿಂದು ಅಂತ ಹೆಸರಿರುತ್ತೆ ಅದ್ರ ಮೇಲೆ. ಇದನ್ನ ಹಾಕೋದ್ರಿಂದ ಪೇಷಂಟ್ಗೆ ನಿದ್ದೆ ಬರ್ತಾ ಇಲ್ಲ ಅಂದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ತಲೆನೋವು ಬರ್ತಾ ಇದ್ರೆ ತಲೆನೋವು ಕಡಿಮೆ ಆಗುತ್ತೆ, ಬ್ರೈನ್ ಟ್ಯೂಮರ್ ಆಗಿದ್ರೆ ನಿಧಾನವಾಗಿ ಕಡಿಮೆ ಆಗುತ್ತೆ, ಬ್ರೈನ್ ಟ್ಯೂಮರ್ ಆಗೋದನ್ನ ತಪ್ಪಿಸುತ್ತೆ, ಸೈನಸ್ ದೋಷ ಹೋಗುತ್ತೆ, ಗೊರಕೆ ಕಡಿಮೆ ಆಗುತ್ತೆ, ಮನಸ್ಸು ಶಾಂತವಾಗುತ್ತೆ. ಇದು ಆ ಕೆಲಸ ಮಾಡುತ್ತೆ. ನೀವು ನನಗೆ ನಿದ್ದೆ ಬರಲ್ರಿ ನಮ್ಮ ಪೇಷಂಟ್ಗೆ ಅಂತ ಹೇಳೋರು ಇರ್ತೀರಲ್ಲ, ಅವ್ರಿಗೂ ಇದು ಉತ್ತರ. ಇನ್ನೊಂದು ಮಸಾಜ್ ಮಾಡುವಂಥದ್ದು ಆಯಿಲ್ ಇದೆ. ಈ ತರದೊಂದು ಮಸಾಜ್ ಮಾಡೋ ತೈಲ ಇರುತ್ತೆ. ಇದು ತೈಲವನ್ನ ಒಂದು ಬಟ್ಲಲ್ಲಿ ತಗೊಂಡು ಬಿಸಿನೀರಲ್ಲಿಟ್ಟು ಬಿಸಿ ಮಾಡ್ಕೋಬೇಕು. ಹದವಾಗಿ ಬಿಸಿಯಾದ ತೈಲವನ್ನ ತಲೆಯಿಂದ ಪಾದದವರೆಗೆ ಕಾಯಿಲೆ ಬಂದಂಥವ್ರಿಗೆ ವಾರದಲ್ಲಿ ಕನಿಷ್ಠ ಎರಡು ಬಾರಿ ಆದರೂ ಪೂರ್ಣ ದೇಹವನ್ನ ಮೃದುವಾಗಿ ಮಾಲೀಶ್ ಮಾಡಿ ಹತ್ತು ನಿಮಿಷದ ನಂತರ ಬಿಸಿನೀರು ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡುವಾಗ ಯಾವುದೇ ಸೋಪನ್ನು ಬಳಸಬಾರ್ದು. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಇಲ್ಲ ಹೆಸರಿಟ್ಟು, ಇಲ್ಲ ಅಂದ್ರೆ ಸೀಗೆ ಪುಡಿ ಹಚ್ಚಿಯೇ ಸ್ನಾನ ಮಾಡಿಸ್ಬೇಕು. ಯಾವುದೇ ಸೋಪನ್ನು ಬಳಸಬಾರ್ದು. ಈ ಮಸಾಜ್ ಮಾಡೋದ್ರಿಂದ ಏನೇನಾಗುತ್ತೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪೇಷಂಟ್ಗೆ ಕತ್ತು ನೋವಿದೆ, ಭುಜ ನೋವಿದೆ, ಬೆನ್ನು ನೋವಿದೆ, ಸೊಂಟ ನೋವು, ಮೊಣಕಾಲು ನೋವು, ಕೀಲ್ ನೋವಿದ್ರೆ ಹೋಗ್ಬಿಡುತ್ತೆ. ಸುಸ್ತು ಕಡಿಮೆ ಆಗುತ್ತೆ, ಹಸಿವು ಚೆನ್ನಾಗಾಗತ್ತೆ, ನಿದ್ದೆ ಚೆನ್ನಾಗಿ ಬರ್ತದೆ, ದೇಹ ಚೈತನ್ಯಗೊಳ್ತದೆ, ಚರ್ಮದ ಕಾಯಿಲೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ಹೇಳಿದ್ದಾರೆ ಸಂಸ್ಕೃತದಲ್ಲಿ ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತ ಹೇಳಿದ್ದಾರೆ. ಮಸಾಜ್ ಮಾಡೋದ್ರಿಂದ ಕಾಯಿಲೆನೂ ಬೇಗ ಬೇಗ ಗುಣ ಆಗುತ್ತೆ ಮತ್ತು ಅವ್ರಿಗೆ ಸಾಕಷ್ಟು ರೀತಿಯ ಒಳ್ಳೆ ಅನುಕೂಲ ಆಗುತ್ತೆ. ಇದು ಮಸಾಜಿನ ಪದ್ಧತಿ. ಇದೆಲ್ಲ ನಮ್ಮ ಕಿಟ್ಟಲ್ಲಿ ಇರೋದನ್ನ ನಾನು ಹೇಳಿದ್ದೀನಿ. ಈಗ ಮನೆಯಲ್ಲಿ ಸ್ವಲ್ಪ ಏನೇನ್ ಮಾಡಬೇಕು ಅನ್ನೋದನ್ನ ಹೇಳಿ. ಬೆಳಿಗ್ಗೆ ಔಷಧಿ ತಗೊಂಡು ಉಪಹಾರ ಆಗಿ ಒಂದು ಗಂಟೆ ಆದಮೇಲೆ ಬೆಳಗಿನ ಜಾವ ಒಮ್ಮೆ ತುಳಸಿಯಿಂದ ಮಾಡಿರುವಂತ ಕಷಾಯವನ್ನ ಕುಡಿಸ್ಬೇಕು. ಒಂದ್ ಲೋಟ ನೀರು, ಹತ್ತರಿಂದ ಹದಿನೈದು ತುಳಸಿ ಎಲೆ, ಎರಡು ಕಾಳುಮೆಣಸು ಕುಟ್ಟಿ ಹಾಕಬೇಕು. ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಸೋಸಿ ಕುಡಿಸ್ಬೇಕು. ಹಾಲನ್ನ ಸೇರಿಸಬಾರ್ದು. ಇದು ಕ್ಯಾನ್ಸರ್ಗೆ ಔಷಧಿಯೂ ಹೌದು, ಅದರ ಜೊತೆಗೆ ಪೇಷಂಟ್ಗೆ ಕೆಮ್ಮು, ನೆಗಡಿ, ಕಫ, ಅಸ್ತಮಾ, ಅಲರ್ಜಿ, ಜ್ವರ ಬರ್ತಿದ್ರೆ ಬರೋದಿಲ್ಲ.
ಬರ್ದೇ ಇರೋರು ಒಂದ್ ದಿವ್ಸಕ್ಕೊಮ್ಮೆ ಕುಡಿಯೋದು ತುಂಬಾ ಒಳ್ಳೇದು. ಇನ್ನು ಮಧ್ಯಾಹ್ನ ಔಷಧಿ ತಗೊಳ್ಳೋದಕ್ಕಿಂತ ಒಂದು ಗಂಟೆ ಮೊದಲು ಒಂದು ಲೋಟ ಬಿಸಿನೀರಿಗೆ ಅರ್ಧ ನಿಂಬೆ ಹಣ್ಣಿನ ರಸವನ್ನ ಹಿಂಡಿ ಕುಡಿಸ್ಬೇಕು. ಇಷ್ಟು ಕುಡಿದ್ರೆ ಸಾಕು, ನಮ್ಮ ಔಷಧಿಯಲ್ಲಿ ಕಿಮೋ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದರ ಮೇಲೂ ನೀವು ಮಾಡಿಸ್ಕೋಬೇಕಂತಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಇದು ಮಧ್ಯಾಹ್ನ. ಒಂದು ಫುಡ್ ಸಪ್ಲಿಮೆಂಟ್ ಟ್ರೀಟ್ಮೆಂಟ್ ಇರುತ್ತೆ. ಸಂಜೆ ಐದು ಗಂಟೆಗೆ ಒಂದ್ಸಾರಿ ಯಾವ್ದಾದ್ರೂ ಮೊಳಕೆ ಬಂದಿರುವ ಕಾಳನ್ನ ಅದರದ್ದು ರಸ ಮಾಡಿ ಒಂದು ಕಪ್ ಕುಡಿಸಿದ್ರೆ ಇದು ಕ್ಯಾನ್ಸರ್ ಕಾಯಿಲೆ ಗುಣ ಆಗಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹೆಸರು ಕಾಳು, ಮಡಿಕೆ ಕಾಳು, ಕಡಲೆಕಾಳು ಯಾವ್ದಾದ್ರು ಮೊಳಕೆ ಬರೆಸ್ಬೇಕು, ಅದರದ್ದು ಹಸಿ ಜ್ಯೂಸನ್ನ ಕುಡಿಸ್ಬೇಕು. ಇದಿಷ್ಟು ನೀವು ಮನೆಯಲ್ಲಿ ಮಾಡಬೇಕು. ಇನ್ನು ಮಹಿಳೆಯರು ಯಾರಾದರೂ ಕ್ಯಾನ್ಸರ್ ಇರೋರು ಇದ್ರೆ ಅವರು ಡೇಟ್ ಬಂದಾಗ್ಲೂ ಈ ಔಷಧಿಯನ್ನ ನಿಲ್ಲಿಸೋ ಅವಶ್ಯಕತೆ ಇಲ್ಲ, ತಗೊಳ್ಬೋದು. ಇನ್ನು ಇದು ಕಾಯಿಲೆ ಬೇಗ ವಾಸಿ ಆಗ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಈ ಮುದ್ರೆನ ಪ್ರತಿದಿನ ಅರ್ಧ ಗಂಟೆ ಮಾಡ್ಬೇಕು. ಈ ಮುದ್ರೆ ಹೆಸರು ಅಪಾನ ಮುದ್ರಾ. ಯಾರಿಗೆ ಇದು ಕಾಣೋದಿಲ್ಲ, ಶಬ್ದವನ್ನ ಕೇಳಿಸ್ಕೊಂಡಿರ್ತೀರಿ, ಮನೆಯಲ್ಲಿ ನೆಟ್ಟಲ್ಲಿ ನೋಡ್ರಿ, ಇದು ಹೆಸರು ಅಪಾನ ಮುದ್ರಾ. ಇದನ್ನು ಒಂದು ಅರ್ಧ ಗಂಟೆ ಮಾಡ್ಬೇಕು ದಿನದಲ್ಲಿ. ವರುಣ ಮುದ್ರಾ ಅರ್ಧ ಗಂಟೆ ಮಾಡ್ಬೇಕು. ಆಮೇಲೆ ಗಂಟಾಗಿದೆ, ಎದೆಲಿ ಗಡ್ಡೆ ಇದೆ, ಹೊಟ್ಟೆ ಬಾವಿದೆ, ಹೊಟ್ಟೆಲಿ ನೀರು ತುಂಬಿದೆ, ಕಾಲು ಬಾತ್ಕೊಂಡಿದೆ ಅನ್ನುವಂಥವ್ರು ಈ ಮುದ್ರೆನ ದಿನಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಮಾಡ್ಬೇಕು. ಇದರ ಹೆಸರು ಸೂರ್ಯ ಮುದ್ರಾ. ಈ ಮೂರು ಮುದ್ರೆಗಳನ್ನ ಕನಿಷ್ಠ ಒಂದ್ ದಿನದಲ್ಲಿ ಇಪ್ಪತ್ತು ನಿಮಿಷ ಹಿಡಿದ್ರೆ ಹಿಡಿಬೇಕು. ಮತ್ತೆ ಬಿಟ್ಟು ಎರಡು ತಾಸು ಬಿಟ್ಟು ಇನ್ನೊಮ್ಮೆ ಮಾಡ್ಬೋದು, ಮೂರು ಬಾರಿ ಬೇಕಾದ್ರೂ ಮಾಡ್ಬೋದು, ಆರಾಮಾಗಿ ಕೂತ್ಕೊಂಡು ಮಾಡ್ಬೋದು. ಪೇಷಂಟ್ ಕೂಡಕ್ಕಾಗ್ಲಿಲ್ಲ ಅಂದ್ರೆ ಮಲಗಿಕೊಂಡು ಮಾಡ್ಬೋದು. ಎರಡೂ ಕೈಯಿಂದ ಮಾಡ್ಬೇಕು ಮತ್ತು ನಾವೇ ಮಾಡ್ಬೇಕು, ಕೆಲಸದವ್ರ ಕಡೆ ಮಾಡಿಸ್ಬಾರ್ದು. ನಮಗ್ ಪುರ್ಸೊತ್ತಿರಲ್ರಿ ಅಂತ ಅವ್ರ ಕಡೆ ಮಾಡಿಸ್ಬಾರ್ದು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ದೇಹದಲ್ಲಿರುವ ಕಲ್ಮಶ ಹೊರಗೆ ಹೋಗ್ಲಿಕ್ಕೆ ಸಹಾಯ ಮಾಡುತ್ತೆ. ಈ ಔಷಧಿ ಜೊತೆಗೆ ಇದನ್ನ ಮಾಡಿದ್ರೆ ಒಳ್ಳೇದು. ಇದೆಲ್ಲ ಆದ್ಮೇಲೆ ನಾನು ಆಗಲೇ ಕಾರ್ಡಲ್ಲಿ ತೋರಿಸಿದೆ ಯಾಕೆ ಬರ್ತಾ ಇದೆ ಕ್ಯಾನ್ಸರ್ ಅನ್ನೋದನ್ನ, ಆ ವಿಷಯ ಈಗ ಹೇಳ್ತೀನಿ. ಬಹಳ ಮುಖ್ಯವಾದ ಸಂಗತಿ ಇದು. ಅಡಿಗೆಗೆ ಹಾಕೋ ಉಪ್ಪನ್ನ ಇನ್ ಮುಂದೆ ನಾವು ಬಿಳಿ ಉಪ್ಪಿನ ಬದಲಾಗಿ ರಾಕ್ ಸಾಲ್ಟ್ ಅಂತ ಹೇಳ್ತಾರೆ, ಸೈಂಧವ ಲವಣ ಉಪ್ಪು ತಿನ್ಬೇಕು. ಎಲ್ಲರೂ ತಿನ್ಬೋದು, ಕ್ಯಾನ್ಸರ್ನವ್ರಿಗಂತೂ ತುಂಬಾ ಒಳ್ಳೇದು. ಖಾರ ತಿನ್ಬೇಕು ಅನ್ಸಿದ್ರೆ ಕ್ಯಾನ್ಸರ್ಗೆ ಏನು ಕೊರತೆ ಇದೆ ಅದನ್ನ ನೀಗಿಸುವಂಥದ್ದು ಕಾಳುಮೆಣಸಾಗಿರೋದ್ರಿಂದ ಪೆಪ್ಪರ್ ಪೌಡರ್ ಇದ್ದೀನಿ, ಅದನ್ನ ಅಡಿಗೆಗೆ ಹಾಕಿ ತಿನ್ನಿಸು. ಯಾವುದೇ ಖಾರ ತಿನ್ನಿಸ್ಬಾರ್ದು ಆರಾಮಾಗುವವರೆಗೆ, ಕಾಳುಮೆಣಸೇ ತಿನ್ನಿಸ್ಬೇಕು.
ಹುಳಿನ ನಿಂಬೆಹಣ್ಣಿನ ಹುಳಿಯನ್ನೇ ಬಳಸ್ಬೇಕು. ನಿಂಬೆಹಣ್ಣಿನ ಹುಳಿಯನ್ನೇ ಬಳಸ್ಬೇಕು. ಸಿಹಿಗೆ ಆರ್ಗ್ಯಾನಿಕ್ ಬೆಲ್ಲವನ್ನೇ ತಿನ್ಬೇಕು, ಸಕ್ಕರೆ ತಿನ್ಲೇ ಕುಡ್ದು. ಅಡಿಗೆಗೆ ಹಾಕುವ ಎಣ್ಣೆಯನ್ನ ಗಾಣದೆಣ್ಣೆ ತಗೊಂಡ್ ಬಂದು ತಿನ್ಬೇಕು. ಹಾಲು, ಮೊಸರು, ಮಜ್ಜಿಗೆಯನ್ನ ಎ ಟು ಮಿಲ್ಕ್ ಅಂತ ಹೇಳ್ತಾರೆ, ದೇಶಿ ಹಸುವಿಂದೇ ಬಳಸ್ಬೇಕು. ಇರ್ಲಿಲ್ಲ ಅಂದ್ರೆ ತಿನ್ಬಾರ್ದು. ಇನ್ನ ಐದು ಹತ್ತು ನಿಮಿಷದಾಗ ಔಷಧಿ ಕೊಡಕ್ ಒಳಗ್ ಹೋಗ್ತೇನೆ. ಅಲ್ಲಿ ಬಂದಾಗ ಒಂದ್ ಸ್ವಲ್ಪ ನಾ ಮಾತಾಡ್ಸಿದೆ ನಕ್ಕೊಂತ ಅಂದ್ರೆ ಕಾರ್ ಯಾವ್ದು ನಡೆಯಂಗಿಲ್ಲೇನ್ರಿ ಅಂತ ಕೇಳ್ತಾರೆ. ಹಂಗ ಯಾರ ಕೇಳಿದ್ರಿ ಅಂದ್ರೆ ಆಗಲೇ ಹೇಳಿದ್ನಲ್ಲ, ಎಂಟು ಗಂಟೆಗೆ ಔಷಧ ಕೊಡ್ತೀವಿ, ಅಲ್ಲಿ ಮಟ್ಟ ಹೊರಗೆ ನಿಲ್ಲಿಸ್ತಾರ ಅವ್ರು, ಪೈಲ್ವಾನ್ರು ಇರ್ತಾರಲ್ಲಿ ಒಳಗಡೆ. ಮತ್ತು ಇದರ ಮುಂದುವರೆದ ಭಾಗದಲ್ಲಿ ಪ್ಲಾಸ್ಟಿಕ್ನಲ್ಲಿರೋದು ಊಟ ಆಗ್ಲಿ ನೀರಾಗ್ಲಿ ಬಳಸಬಾರ್ದು. ಕಾಯಿಸಿ ಆರಿದ ತಾಮ್ರ ಪಾತ್ರೆಯಲ್ಲಿರೋ ನೀರನ್ನೇ ಕುಡಿಬೇಕು. ಪಾಲಿಯಸ್ಟರ್, ಟೆರಿಕಾಟ್, ನೈಲಾನ್ ಬಟ್ಟೆಗಳನ್ನು ಹಾಕೊಳ್ಬಾರ್ದು. ಅಲ್ಯೂಮಿನಿಯಂ ಪಾತ್ರೆನಲ್ಲಿ ಅಡುಗೆ ಮಾಡಬಾರ್ದು. ತುಂಬಾ ಫೋಕಸ್ ಇರುವಂತ ಲೈಟಿನ ಬೆಳಕಿನಲ್ಲಿ ಇರಬಾರ್ದು. ಸಮಯಕ್ಕೆ ಸರಿಯಾಗಿ ಮನೇಲಿ ತಯಾರು ಮಾಡಿರುವಂತ ಆರ್ಗ್ಯಾನಿಕ್ ಫುಡ್ ಅನ್ನ ತಿನ್ಲಿಕ್ಕೆ ರೂಢಿಸ್ಕೊಳ್ಬೇಕು. ತಂಗಳ ಆಹಾರ ಊಟ ಮಾಡಬಾರ್ದು. ಫ್ರಿಡ್ಜ್ನಲ್ಲಿ ಇರೋದನ್ನ ತಿನ್ಲೇ ಕುಡ್ದು. ಹೊರಗಡೆ ತಂದ ಆಹಾರವನ್ನ ಎಲ್ಲೆಂದ್ರಲ್ಲಿ ತಂದು ತಿನ್ಬಾರ್ದು. ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು. ಬೇಗ ಮಲ್ಕೊಂಡು ಬೇಗ ಏಳೋದು ರೂಢಿಸ್ಕೊಳ್ಬೇಕು. ತುಂಬಾ ಹೊತ್ತು ಟಿವಿ, ಮೊಬೈಲ್ ನೋಡ್ಕೋತ ಕೂಡಬಾರ್ದು. ಇದಾದ್ಮೇಲೆ ಅಕಸ್ಮಾತ್ ಪೇಷಂಟ್ಗೆ ಹಸಿವಾಗೋಲ್ರಿ, ಹೊಟ್ಟೆನೋವು ಬರುತ್ತೆ ಅಂತಿದ್ರೆ ಹಸಿ ಶುಂಠಿ ಉಪ್ಪನ್ನ ಕುಟ್ಟಿ ಬಿಸಿನೀರಲ್ಲಿ ಹಾಕಿ ಕುಡಿಸಿದ್ರೆ ಹೊಟ್ಟೆನೂ ಹೋಗುತ್ತೆ, ಹಸಿವು ಚೆನ್ನಾಗಾಗತ್ತೆ, ಟಾಯ್ಲೆಟ್ ಕ್ಲಿಯರ್ ಆಗುತ್ತೆ. ಅಕಸ್ಮಾತ್ ವಾಂತಿ ಬರ್ತಾ ಇರ್ತೀರಿ ಅವಾಗವಾಗ ಮತ್ತು ಜಾಂಡೀಸ್ ಇದೆ ಅಂದ್ರೆ ಒಂದು ಕಪ್ ಎಳನೀರಿಗೆ ಎರಡು ಏಲಕ್ಕಿ ಕುಟ್ಟಿ ಹಾಕ್ಬೇಕು, ಒಂದ್ ಸ್ವಲ್ಪ ಒಂದ್ ಚಮಚ ಜೇನು, ಅರ್ಧ ನಿಂಬೆ ರಸ ಹಾಕಿ ಕುಡಿಸಿದ್ರೆ ವಾಂತಿ ಬರೋದು ಕಮ್ಮಿ ಆಗುತ್ತೆ ಮತ್ತು ಜಾಂಡೀಸ್ ಕೂಡ ಹೋಗುತ್ತೆ. ಇನ್ನು ಅವ್ರಿಗೆ ಡಿಸೆಂಟ್ರಿ ಬರುತ್ತೆ ಯಾವಾಗ ಅಂದ್ರೆ ಮಜ್ಜಿಗೆ ಅನ್ನ ಊಟ ಮಾಡಿಸಿದ್ರೆ ತಕ್ಷಣ ಡಿಸೆಂಟ್ರಿ ನಿಲ್ಲುತ್ತೆ. ಇನ್ನು ಬಾಯೊಳಗೆ ಗಾಯ ಆದವ್ರು ಇರ್ತಾರೆ, ಅವರು ಗಂಧವನ್ನ ತಂದು ಶ್ರೀಗಂಧದ ಕೊರಡನ್ನ ತೆಗೆದು ಬಾಯಿ ಗಾಯಕ್ಕೆ ದಿನಕ್ಕೆ ಮೂರು ಬಾರಿ ಹಚ್ಚಬೇಕು. ಅರ್ಧ ಗಂಟೆ ಹಾಗೆ ಹಿಡಿದಿರ್ಬೇಕು, ಅದನ್ನು ಉಗುಳಿ ಮಣ್ಣು ಮುಚ್ಚಬೇಕು, ಗಾಯ ವಾಸಿ ಆಗುತ್ತೆ. ದೇಹದಲ್ಲಿ ಹೊರಗಡೆ ಗಾಯ ಆಗಿದಾವನ್ನೋರು ಆ ಗಾಯವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಸಿ ಅದಕ್ಕೆ ಅಲೋವೆರಾವನ್ನ ಇಟ್ಟು ಕಟ್ಟಬೇಕು. ಪ್ರತಿ ಇಪ್ಪತ್ನಾಲ್ಕು ಗಂಟೆಗೊಮ್ಮೆ ತೆಗೆದು ಮತ್ತೆ ಅಲೋವೆರಾ ತುಂಡು ಹಾಕಿ ಕಟ್ಟಿದ್ರೆ ಗಾಯ ವಾಸಿ ಆಗುತ್ತೆ. ಹೊಟ್ಟೆ ಬಾವಿದೆ, ಕಾಲ್ ಬಾವಿದೆ, ಎದೆಲ್ ಗಡ್ಡೆ ಇದೆ ಅಂದ್ರೆ ಹುತ್ತದ ಮಣ್ಣನ್ನು ತಂದು ಬಿಸಿನೀರಲ್ಲಿ ಕಲಸಿ ಆ ಪೇಸ್ಟ್ ಹಚ್ಚಿ ಮಲಗಿಸ್ಬೇಕು, ಬೆಳಿಗ್ಗೆ ತೊಳಿಬೇಕು.
ಇನ್ನು ಪೈಪಲ್ಲಿ ಆಹಾರ ಹಾಕ್ತಾ ಇದೀವಿ ಅನ್ನುವಂಥವ್ರಿದ್ರೆ ಪೈಪಲ್ಲಿ ಔಷಧಿನೂ ಹಾಕ್ಬೋದು. ಇನ್ನುಳಿದ ಯಾವುದೇ ಕಾಯಿಲೆ ಮೆಡಿಸಿನ್ ಇದ್ರೆ ಇದರ ಜೊತೆಗೆ ಸದ್ಯಕ್ಕೆ ತಗೋಬಹುದು, ಏನು ತೊಂದರೆ ಇಲ್ಲ. ಪೇಷಂಟ್ ಯಾರಾದ್ರೂ ನಡಿಲಿಕ್ ಬರಲ್ಲ, ಓಡಾಡಕ್ ಬರೋದಿಲ್ಲ, ಅವರು ಕಾರಲ್ಲಿ ಇದ್ದಾರೆ ಅಂದ್ರೆ ಅವ್ರನ್ನ ಅಲ್ಲೇ ನೋಡ್ಲಿಕ್ಕೆ ಬರೋದನ್ನ ಹೇಳಿದ್ದಾರೆ. ನಾನು ಅಲ್ಲೇ ಬರ್ತೀನಿ ಔಷಧಿ ಕೊಟ್ಟ ಮೇಲೆ. ಅಕಸ್ಮಾತ್ ಈಗ ಯಾರು ಪೇಷಂಟ್ ಕರ್ಕೊಂಡ್ ಬಂದಿಲ್ಲ, ಅವ್ರ ಔಷಧಿ ತಗೊಂಡೋಗಿ ಮುಂದಿನ ಸಾರಿ ಕರ್ಕೊಂಡ್ ಬಂದು ಲೆಡ್ಜರ್ ಅಲ್ಲಿ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಬರಿಬೇಕು. ಈಗ ಕೊಟ್ಟಂತ ಔಷಧಿಯನ್ನ ತಗೊಂಡು ಹೋದ್ಮೇಲೆ ಮನೆಗೆ ಎಷ್ಟು ಜನ ಇದ್ದೀರಿ ಎಲ್ಲರೂ ಸೇರಿ ವಿಡಿಯೋ ನೋಡ್ಬೇಕು. ನಿಮಗೆ ಮತ್ತೆ ಮತ್ತೆ ವಿಡಿಯೋ ನೋಡಕ್ ಆಗ್ಲಿಲ್ಲ ಅಂದ್ರೆ ಆ ವಿಡಿಯೋದನ್ನ ಬರಿದು ಒಂದು ಹಾಳಿಲಿ ತೆಗೆದಿಟ್ಕೋಬೇಕು. ಇಲ್ಲಿ ಕಾರ್ಡ್ ಇದೆ, ಕಾರ್ಡನ್ನು ಫೋಟೋ ತಕೊಂಡು ಹೋಗ್ಬೋದು. ವಿಡಿಯೋದಲ್ಲಿ ನೋಡಿದ್ದು ಯಾವುದು ತಪ್ಪಾಗ್ಬಾರ್ದು. ನಾ ಮುಂದಿನ ಸಾರಿ ಬಂದು ಕೇಳಿದಾಗ ಏನಾದ್ರು ಇದನ್ನ ಎಷ್ಟು ಕೊಟ್ಟಿರಿ, ಇದನ್ನ ಏನ್ ಮಾಡಿರಿ ಅಂದ್ರೆ ಇಲ್ರಿ ನಮ್ಗೆ ಗೊತ್ತಿಲ್ರಿ ಅಂದ್ರೆ ಅವ್ರಿಗೆ ಔಷಧಿಯನ್ನು ಕೊಡೋದೇ ಇಲ್ಲ, ವಾಪಸ್ ಕಳಿಸ್ತೀವಿ. ತುಂಬಾ ಜನ ಇರೋದ್ರಿಂದ ನಾವೊಂದು ಸಿಸ್ಟಮ್ ಮಾಡಿರ್ತೀವಿ, ಯಾರೂ ಮಿಸ್ಟೇಕ್ ಆಗದೆ ಇರುವ ರೀತಿಯಲ್ಲಿ, ಯಾವುದೂ ತಪ್ಪಾಗದೆ ಇರೋ ರೀತಿನಲ್ಲಿ ಮತ್ತೆ ಏನಾದ್ರೂ ಡೌಟ್ ಬಂದ್ರೆ ಮತ್ತೆ ವಿಡಿಯೋ ನೋಡಿ ಔಷಧಿಯನ್ನ ಮಾಡಿ. ಔಷಧಿ ಎರಡೂವರೆ ತಿಂಗಳಿಗೆ ಆಗುತ್ತೆ. ಎರಡೇ ತಿಂಗಳಿಗೆ ವಾಪಸ್ ಬಂದಿದ್ರು ಅಂದ್ರೆ ಅವ್ರು ಹೆಚ್ಚು ಕಡಿಮೆ ಕೊಟ್ಟಿದ್ದಾರೆ ಅಂತ ಅರ್ಥ. ಅದೆಲ್ಲ ತೂಕ ಮಾಡಿನೇ ಮಾಡಿರ್ತೀವಿ. ಒಂದ್ ಎರಡು ಮೂರು ದಿನ ಹೆಚ್ಚು ಕಡಿಮೆ ಆಗ್ಬೋದು, ಕೊಡೋದ್ರಲ್ಲಿ ಹಾಕೋದ್ರಲ್ಲಿ ವ್ಯತ್ಯಾಸ ಮಾಡಬಾರ್ದು. ಎರಡೂವರೆ ತಿಂಗಳಿಗೆ ಖಾಲಿ ಆಗುತ್ತಲ್ಲ ಔಷಧಿ, ಆವಾಗ ಬುಧವಾರ ದಿನನೇ ಬೆಳಿಗ್ಗಿರ್ಬೇಕು, ಎಂಟು ಗಂಟೆ ಒಳಗಡೆನೆ ಇರ್ಬೇಕು. ಕ್ಯಾನ್ಸರ್ ನಾವು ಆಗಲೇ ಹೇಳಿದ್ದೀನಿ, ನಾ ಹತ್ತುವರೆ ಆದ್ರೆ ಕ್ಯಾನ್ಸರ್ನ ಔಷಧಿ ಕೊಡೋದಿಲ್ಲ, ಖಾಲಿ ಆಗ್ಬಿಡುತ್ತೆ ಅಷ್ಟೊತ್ತಿಗೆ. ಅಕಸ್ಮಾತ್ ಇದ್ರೂ ನಾ ಬೇರೆ ಕಾಯಿಲೆಯವ್ರು ನೋಡಕ್ ಶುರು ಮಾಡ್ತೀನಿ, ನಾವು ಕ್ಯಾನ್ಸರ್ನವ್ರು ನೋಡೋದಿಲ್ಲ. ಹೋಗಿ ಸರಿಯಾಗಿ ನೋಡಿ ಔಷಧಿಯನ್ನ ಶುರು ಮಾಡಬೇಕು. ಅವ್ರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಅನಿಸಿದ್ರೆ ಸ್ವಲ್ಪ ಕಡಿಮೆ ಮಾಡೋದು, ಡೋಸ್ ಸ್ವಲ್ಪ ಹೆಚ್ಚು ಮಾಡೋದು ಮಾಡಿ. ಮತ್ತು ಬುಧವಾರ ದಿನಾನೇ ಬರಬೇಕು, ದಯವಿಟ್ಟು ಬೇರೆ ದಿನ ಯಾರು ಔಷಧಿಗೋಸ್ಕರ ಬರಬಾರ್ದು. ಇದು ಕ್ಯಾನ್ಸರಿಗೆ ಸಂಬಂಧಪಟ್ಟಂತ ಸಂಪೂರ್ಣವಾಗಿರುವ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ಸಂದೇಹಗಳು ಮತ್ತು ಪಥ್ಯಾಕ್ರಮಗಳು, ದಿನಚರಿ, ಔಷಧಿ ತಗೊಳ್ಳುವಂತ ವಿವರಣೆ, ಮುದ್ರೆಗಳ ಬಗ್ಗೆ ಎಲ್ಲ ಹೇಳಿದ್ದೀನಿ. ಈಗ ಔಷಧಿ ಕೊಡುವಂಥದ್ದು ಹೇಳೋದೆಲ್ಲ ಮುಗ್ದಿದೆ. ನಿಮ್ಮೆಲ್ಲರಿಗೂ ಆದಷ್ಟು ಬೇಗ ವಾಸಿ ಆಗಲಿ ಅಂತ ನಾನು ಧನ್ವಂತರಿ ದೇವನನ್ನ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ. ವಿಡಿಯೋ ಬಂದ್ ಮಾಡಿ. ಈಗ ಯಾರು ವಿಡಿಯೋ ಮಾಡ್ಕೋತೀರಿ ಅದನ್ನ ಬಂದ್ ಮಾಡ್ಬಿಡಿ. ಇನ್ನು ಮುಂದಿಂದ ಯಾರು ವಿಡಿಯೋ ಮಾಡ್ಕೋಬಾರ್ದು.